ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಹಿಂದಿಯ ಟಿಪ್ಪು ಟಿಪ್ಪು ಭರಸಾ ಪಾನಿ ಹಾಡನ್ನ ಯಾರ್ ತಾನೇ ಮರೆಯೋಕೆ ಸಾಧ್ಯ? 90ರ ದಶಕದ ಬ್ಲಾಕ್ ಬಸ್ಟರ್ ಹಾಡಿದು. ಹಾಡಿನಷ್ಟೇ ಇಡೀ ಸಿನಿಮಾದ ಮೈಲೇಜ್ ಹೆಚ್ಚಿಸಿದ್ದು ಎವರ್ಗ್ರೀನ್ ಬ್ಯೂಟಿ raveena tandon. ತಮ್ಮ ನಟನೆಯ ಬ್ಯೂಟಿಯಿಂದಲೇ ರವೀನಾ ಅಭಿಮಾನಿ ವರ್ಗ ಸೃಷ್ಟಿಸಿದ್ರು. ಕನ್ನಡದ ಉಪೇಂದ್ರ ಸಿನಿಮಾದಲ್ಲೂ ಮಸ್ತ್ ಮಸ್ತ್ ಹುಡುಗಿಯಾಗಿ ಮಿಂಚು ಹರಿಸಿದ್ರು. ಇದೀಗ 2 ದಶಕದ ನಂತರ ರವೀನಾ ಮತ್ತೊಮ್ಮೆ ಕನ್ನಡದತ್ತ ಕಾಲಿಟ್ಟಿದ್ದಾರೆ. ಅದ್ಯಾವ ಸಿನಿಮಾ ಅಂತೀರಾ? Yes, KGF chapter 2. KGF ಒಂದು ಬಹುತಾರಾಗಣದ ಸಿನಿಮಾ. ಒಂದು ಸೆಕೆಂಡ್ ಫ್ರೇಮ್ ನಲ್ಲಿ ಬರೋ ಪಾತ್ರಗಳಿಗೂ ಮಹತ್ವವಿದೆ. ಈಗ ಅಂತದ್ದೇ ಮಹತ್ವವಿರೋ ಪಾತ್ರದಲ್ಲಿ ರವೀನಾ ನಟಿಸ್ತಾ ಇದ್ದಾರೆ.
KGF
ಚಾಪ್ಟರ್ 1 ಆರಂಭವಾದ ದೃಶ್ಯವನ್ನು ನೀವೆಲ್ಲರೂ ನೋಡಿರ್ಬೋದು. ಓರ್ವ ರಾಜಕಾರಣಿ ಮಹಿಳೆ ದಾಖಲೆ ಒಂದಕ್ಕೆ ಸಹಿ ಹಾಕೋ ದೃಶ್ಯ ಇದೆ. 2 ಫ್ರೇಮ್ ನಲ್ಲಿ ಹಿಂದಿಯಲ್ಲಿ ಡೈಲಾಗ್ ಹೊಡೆದು ಮರೆಯಾಗತ್ತೆ. ಆ ಕಾಲ್ಪನಿಕ ಪಾತ್ರದ ಹೆಸರು ರಮಿಕಾ ಸೇನ್. ಈ ರಮಿಕಾ ಪಾತ್ರದಲ್ಲಿ ರವೀನಾ ನಟಿಸ್ತಾ ಇದ್ದಾರೆ. ಚಿತ್ರತಂಡ ಈಗಾಗಲೇ ರವೀನಾ ಜೊತೆ ಚರ್ಚಿಸಿದ್ದು ರವೀನಾ ನಟಿಸೋಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈ ಮೂಲಕ ಸ್ಯಾಂಡಲ್ವುಡ್ ನಲ್ಲಿ ರವೀನಾ ಮತ್ತೊಂದು ಇನ್ನಿಂಗ್ಸ್ ಆರಂಭಿಸ್ತಾ ಇದ್ದಾರೆ. ಅಂದಹಾಗೆ ರವೀನಾ ಪತಿ ಅನಿಲ್ಗೂ kgf ಸಿನಿಮಾದ ನಂಟಿದೆ. kgf ಸಿನಿಮಾವನ್ನ ಹಿಂದಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದು anil thadani, ಅಂದರೆ raveena tandon ಪತಿ. ಹೀಗಾಗಿ ರವೀನಾಗೂ ವೈಯಕ್ತಿಕವಾಗಿ kgf cinema ಹತ್ತಿರವಾಗಿದೆ. ಅಲ್ಲದೆ ಕನ್ನಡ ಸಿನಿಮಾದಲ್ಲಿ ಬಾಲಿವುಡ್ ಸ್ಟಾರ್ ನಟರು ಭಾಗಿಯಾಗ್ತಾ ಇರೋದು ಸ್ಯಾಂಡಲ್ವುಡ್ ಬಲವನ್ನ ಹೆಚ್ಚಿಸಿದಂತಿದೆ. ಇಷ್ಟರಲ್ಲೇ kgf chapter 2 shooting ಆರಂಭವಾಗಲಿದೆ. ಇನ್ನು ಸಿನಿ ದುನಿಯಾದಲ್ಲೇ ತನ್ನದೇ ಆದ ಅಲೆ ಎಬ್ಬಿಸಿದ್ದ kgf chapter 1 ನಂತರ kgf chapter 2 ಸದ್ಯದಲ್ಲೇ ಶೂಟಿಂಗ್ ಪ್ರಾರಂಭವಾಗ್ತಾ ಇದೆ. ಇನ್ನು ಈ ಚಿತ್ರದಲ್ಲಿ ರವೀನಾ ಅವರ ಎಂಟ್ರಿ ನಿಮ್ಗೇನ್ ಅನ್ಸ್ತು ಅನ್ನೋದ್ರ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ kgf ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.